ಬಹುಶಃ ಸ್ವಲ್ಪ ಬುದ್ಧಿವಂತರಿಗೆ, ಸ್ವಲ್ಪ ನೋಡಿರೋಂಥವ್ರಿಗೆ, ಸ್ವಲ್ಪ ಹಿಸ್ಟ್ರಿ ತಿಳ್ಕೊಂಡಿರೋಂಥವ್ರಿಗೆ ಸೊ ಈ ವಿಚಾರ ಖಂಡಿತವಾಗಿಯೂ ಗೊತ್ತಿರುತ್ತೆ. 1200 ವರ್ಷಗಳ ಇತಿಹಾಸ ಇರುವಂಥ ನಮ್ಮ ಬೇಗೂರು. ಸೊ ಆ ಒಂದು ಬೇಗೂರು ಹೆಸರಿಟ್ಕೊಂಡು ಈ ಸಿನಿಮಾನ ಶಿವನ ಹೆಸರಲ್ಲಿ ಸ್ಟಾರ್ಟ್ ಮಾಡಿದ್ದು. ಸೊಸೈಟಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸಮಾಜದಲ್ಲಿ ಸಮಾನವಾಗಿರಬೇಕು ಅಂತ ಹೇಳಿನೇ ಇವತ್ತು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ನಮಗೆ ಸಂವಿಧಾನ ರಚನೆಯನ್ನ ಮಾಡುವಂಥ ಮುಂದತ್ವನ ವಹಿಸ್ಕೊಂಡಿದ್ರು. ಸೊ ಅವ್ರು ಹೇಳ್ದಂಗೆ ಪ್ರತಿ ಒಬ್ಬರಿಗೂ ಇಲ್ಲಿ ಈಕ್ವಾಲಿಟಿ ಇದೆ. ಕಾಲೋನಿಲಿ ಹಿಂದೂ ಇರ್ತಾನೆ, ಮುಸ್ಲಿಂ ಇರ್ತಾನೆ, ಕ್ರಿಶ್ಚಿಯನ್ ಇರ್ತಾನೆ, ಬಡವ ಇರ್ತಾನೆ, ಎಲ್ಲ ಸೇರಿ ಇರೋದೇ ಒಂದು ಸೊಸೈಟಿ. ಆ ಮುದ್ದಾಗಿರೋ ಸೊಸೈಟಿಗೆ ನಾನು ಬೇಗೂರು ಕಾಲೋನಿ ಅಂತ ಇಟ್ಟಿದ್ದೀನಿ. ಅದು ಬಿಟ್ಟರೆ ಇನ್ನೇನು ಇಲ್ಲ. ಸಿನಿಮಾದಲ್ಲಿ ಏನಕ್ಕೆ ಆ ಒಂದು ಹೆಸರನ್ನ ಇಟ್ಟು ನಾವು ಕ್ಯಾರಿ ಮಾಡ್ತಾ ಇದೀವಿ ಅಂತಂದ್ರೆ, ಸಿನಿಮಾದ ಒಂದು ಪ್ಲಾಟ್ ಹೇಳ್ಬಿಡ್ತೀನಿ ನಿಮಗೆ. ಇತ್ತೀಚೆಗೆ ಬರ್ತಾ ಇರೋಂಥ ಒಂದು ಹೈ ಬಜೆಟ್ ಮೇಕಿಂಗ್ ಸಿನಿಮಾಗಳ ಮಧ್ಯೆ ಅವರು ವೇಸ್ಟ್ ಖರ್ಚುಗಳನ್ನ ನಾನು ಒಂದು ಸಿನಿಮಾ ಮಾಡಿದ್ದೀನಿ, ಎದೆ ತಟ್ಕೊಂಡು ಹೇಳ್ತೀನಿ. ಸೊ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಮ್ಮಂಥವ್ರು ಸ್ವಲ್ಪ ಬರಬೇಕು. ಬರೋದಕ್ಕೆ ಈಗಾಗಲೇ ನಮ್ಮ ಮೀಡಿಯಾ ಹಿರಿಯರು ಬಹಳಷ್ಟು ನಮಗೆ ಬೆನ್ನೆಲುಬಾಗಿ ನಿಂತಿದ್ದೀರಾ. ಖಂಡಿತವಾಗಿಯೂ ಇದು ನಿಜ ಸರ್. ನಮ್ಮ ಮುಂದಿನ ಭವಿಷ್ಯ ಮೊಬೈಲ್ಗಳಲ್ಲಿ ಮುಳುಗೋಗ್ಬಾರ್ದು. ಮಕ್ಕಳಿಗೆ ಆರೋಗ್ಯ ಬಹಳ ಮುಖ್ಯ. ಸೊ ಮಕ್ಕಳ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಫಸ್ಟು ಅವರು ಆಟ ಆಡಬೇಕು. ಅವರು ಆಟ ಆಡಬೇಕು ಅಂದ್ರೆ ಫಸ್ಟು ಪಕ್ಕದಲ್ಲಿ ಒಂದು ಗ್ರೌಂಡ್ ಇರಬೇಕು. ಆ ಗ್ರೌಂಡ್ಗೋಸ್ಕರ ಹೋರಾಟ ನಡೆಯುತ್ತೆ. ಆ ಹೋರಾಟನೇ colony cinema.
First of all ಎಲ್ಲರಿಗೂ ನಮಸ್ಕಾರ. ತುಂಬ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ರಿ ಈ ಸಾಂಗ್ ಬಗ್ಗೆ. Being law student, you yourself told me. Actually Doctor Ambedkar ಅವ್ರ ಸಾಂಗನ್ನ ಏನು ಹೇಳಬೇಕಾಗಿಲ್ಲ, ಅದು ಆ ಹೆಸರಲ್ಲೇ ಎಲ್ಲ ಹೇಳುತ್ತೆ. ಅದಕ್ಕೊಂದಷ್ಟು ಪ್ರೀತಿ, ಬಣ್ಣ ತುಂಬುವಂಥ ಕೆಲಸನ ಮಂಜು ಮಾಡಿದ್ದಾರೆ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಯಾಕಂದರೆ ಆ ಸಾಂಗಲ್ಲಿ ಹೇಳ್ದಂಗೆ ಆ ಹೆಸರೇ ಒಂದು ಶಕ್ತಿ. ಲಾಸ್ಟ್ ಲೈನಲ್ಲಿ ಒಂದೇ ಒಂದು ಅವ್ರನ್ನ ಹೆಂಗೆ ಹೇಳ್ಬೋದು ಅನ್ನೋದನ್ನ ಲಾಸ್ಟ್ ಪದದಲ್ಲಿ ಹೇಳಿದ್ದಾರೆ ಅವರು, ನಿಮ್ಮ ಹೆಸರು ಮತ್ತೆ ಈ ಭೂಮಿ ತೂಕ ಎರಡು ಒಂದೇ ಅಂತ. ನನಗೆ ಈ ಸಾಂಗು ಅಷ್ಟೇ ಅನ್ಸುತ್ತೆ. ಸೊ ಡೆಫಿನೆಟ್ಲಿ ಈ ಒಂದು ಸಾಂಗ್ ಸೂಪರ್ ಹಿಟ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ನನಗೆ. ನೀವು ಇವಾಗ ನೋಡಿದ್ದೀರಲ್ಲ, ಇವಾಗ ನಾನು ಫಸ್ಟ್ ಟೈಮ್ ನೋಡಿದ್ದು ಇವಾಗಲೇ. ಯಾಕಂದರೆ ನಾನು ಇಲ್ಲ ಸರ್ ದೊಡ್ಡ ಪರದೆ ಮೇಲೆ ನೋಡ್ತೀನಿ ಅಂತ ಸಾಂಗನ್ನು ಕೇಳಿರಲಿಲ್ಲ. ಈ ವಿಜುವಲೈಸೇಷನ್ ಇವಾಗಲೇ ನಾನು ನೋಡಿದ್ದು. ಒಂದು ಒಳ್ಳೆ thought sir, amazing graphic work ಸಖತ್ತಾಗಿದೆ. ಪ್ರಮೋದ್ ಅವರಿಗೆ it's a very nice thought. ಇದನ್ನ ಇದೇ ಥರ ದೊಡ್ಡ ಸ್ಕ್ರೀನಲ್ಲಿ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ ನನಗೆ.
ಬೇಗೂರು ಕಾಲೋನಿ, ಕನಸು ದೊಡ್ಡವರು ದೊಡ್ಡ ದೊಡ್ಡ ಸಿನಿಮಾಗಳಲ್ಲೂ ಕನಸು ಕಾಣ್ತಾರೆ, ಚಿಕ್ಕ ಚಿಕ್ಕ ಸಿನಿಮಾಗಳಲ್ಲೂ ಕನಸು ಕಾಣ್ತಾರೆ. ಆದರೆ ಕನಸು ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೇ ಸರ್. ಯಾರು ಕನಸು ಕಂಡ್ರು ಕನಸೇ ಅದು. ಸೊ ಹಾಗಾಗಿ ನನ್ನ ಕನಸು ನನಗೆ ದೊಡ್ಡದು ಸರ್. ಈ ಸಿನಿಮಾ ತುಂಬ ದೊಡ್ಡದು ನನಗೆ. ಈ ಸಿನಿಮಾ ತುಂಬ ದೊಡ್ಡದಾಗೇ ಬಂದಿದೆ. ಸಣ್ಣ ಸಿನಿಮಾ ಅಂತ ನನ್ನ ಡೈರೆಕ್ಟರ್ ಯಾವಾಗಲೂ ಹೇಳ್ತಾರೆ. ಇಲ್ಲ ಸರ್, ಇದು ನೀವು ಸಣ್ಣ ಸಿನಿಮಾ ಮಾಡಿಲ್ಲ, ನೀವು ದೊಡ್ಡ ಸಿನಿಮಾನೇ ಮಾಡಿದ್ದೀರಾ. ಸೊ ಈ ಸಿನಿಮಾದಲ್ಲಿ ಯಾರು ಒಂದೊಂದು minute screen space share ಮಾಡಿದಾರೋ ಅವರಿಗೆಲ್ಲರಿಗೂ ಆ ಕ್ರೆಡಿಟ್ ದಕ್ಕೇ ದಕ್ಕತ್ತೆ ಅನ್ನೋ ಒಂದು ದೃಢವಾದ ನಂಬಿಕೆ ಇದೆ ನನಗೆ. ಸಿನಿಮಾ ಒಬ್ಬರಿಂದ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಇನ್ಕ್ಲೂಡಿಂಗ್ ನಮಗೆ ಕಾಫಿ ಕೊಡ್ತಾ ಇದ್ದ ಹುಡುಗನಿಂದ ಹಿಡಿದು, ಪ್ಲಸ್ ಇವತ್ತು ಇಲ್ಲಿ ನಿಂತ್ಕೊಂಡು ಈ ಸ್ಟೇಜ್ ಮೇಲೆ ಈ ಜಾಗ ಕೊಟ್ಟಿರೋರಿಗೆ ಪ್ರತಿಯೊಬ್ಬರಿಗೂ ಇದೊಂದು ಸಲ್ಲೇಬೇಕಾಗುತ್ತೆ. ಸೊ ಅದನ್ನು ಯಾವಾಗಲೂ ನಾನು ನಂಬಿರೋನು. ಜಾಸ್ತಿ ತಾಳ್ಮೆಯಲ್ಲಿ ಶಕ್ತಿ ಇದೆ ಅಂತ ನಂಬಿರೋನು ನಾನು. ತುಂಬಾ ವಿಚಾರಗಳನ್ನ ತುಂಬಾ ಸ್ಟೇಜಲ್ಲಿ ಹೇಳ್ಬಿಟ್ಟಿದೀವಿ ಬೇಗೂರು ಕಾಲೋನಿ ಸಿನಿಮಾ ಬಗ್ಗೆ.
ಹಲೋ ಹಲೋ, ಹೇಳು.
ಈ ಸಿನಿಮಾದಲ್ಲಿ ನಾನು ರಾಘವ, ಇವರು ಶಿವ, ಡೈರೆಕ್ಟರ್ ಕೂಡ ಹೌದು.
ವೈಷ್ಣವಿ ಬೇಕರಿ. ಹಾಂ, ಅಶ್ವಿನಿ ಬೇಕು, ಅಶ್ವಿನಿ, ಅಶ್ವಿನಿ.
ಕ್ಲಾರಿಟಿ ಏನು ಅಂತಂದ್ರೆ, ರಾಘವ ಶಾಂತಿ ರೂಪದಲ್ಲಿ ಹೋರಾಡ್ತಾನೆ ನಿಮಗೆ ಕಾಣ್ತಾ ಇರೋ ರೀತಿಯಲ್ಲಿ.
ಒಂದು ನಿಮಿಷ ಇದ್ದೇ ಕಾನ್ಫರೆನ್ಸ್ ಹಾಕ್ತೀನಿ.
ಶಿವ ಸಾರಿ, ಶಿವ ಕ್ರಾಂತಿ ರೂಪದಲ್ಲಿ ಹೋರಾಡ್ತಾನೆ. ಹೋರಾಡ್ತಾ ಇರೋದು ಒಂದೇ ವಿಷಯಕ್ಕೆ, ಅದು ಸರ್ ಹೇಳ್ದಂಗೆ ಆಟದ ಮೈದಾನದ ಬಗ್ಗೆ. ಎಷ್ಟೋ ಜನಕ್ಕೆ, ತುಂಬಾ ಜನಕ್ಕೆ, ಸುಮಾರು ಜನಕ್ಕೆ ತನ್ನ ಮಕ್ಕಳುಗಳಿಗೆ ಹೊರಗಡೆ ಶಾಲೆಗೆ ಕಳಿಸಿ, ಒಳ್ಳೊಳ್ಳೆ ಬೇಬಿ ಸಿಟ್ಟಿಂಗ್ ಕಳಿಸಿ, ವಾಪಸ್ ಮನೆಗೆ ಬಂದ್ಮೇಲೆ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿ, ನೀನ್ ಸೈಲೆಂಟ್ ಆಗಿರೋಕಪ್ಪ ಕೂತ್ಕೊಳ್ಳೋಕೆ ಮಕ್ಕಳಿಗೆ, ನೀನ್ ಸೈಲೆಂಟ್ ಆಗಿದ್ರೆ ನನ್ನ ಕೆಲಸ ಆಗುತ್ತೆ ಅನ್ನೋ ಟೈಮಲ್ಲಿ ಅವ್ರಿಗೇನೋ ಒಂದು ನನ್ನ ಜೋಬಲ್ಲಿರೋ ಮೊಬೈಲು, ಒಂದು ಲ್ಯಾಪ್ಟಾಪ್ ಕೊಡ್ಸೋದು ತುಂಬಾ ಈಸಿ.
ಹಲೋ ಹಲೋ, ಒಂದು ನಿಮಿಷ. ನನ್ನ ಫ್ರೆಂಡ್ ಕಾನ್ಫರೆನ್ಸ್ ತಗೋ. ನನ್ನ ಫ್ರೆಂಡ್ ತಗೊಳ್ತೀನಿ.
ಬಟ್ ಎಷ್ಟೋ ಜನಕ್ಕೆ ಅದು ಆಗಲ್ಲ.
ಒಂದು ಕಾನ್ಫರೆನ್ಸ್ ಹಾಕ್ತೀನಿ ಅದೇ.
ಎಷ್ಟೋ ಜನದ ಮಕ್ಕಳು ಗ್ರೌಂಡಿಗೆ ಕಳಿಸಿ ಆಡಿ, ಅವ್ರು ಅಲ್ಲಿ ಚೆನ್ನಾಗಿರ್ಲಿ, ಅಲ್ಲಿ ಚೆನ್ನಾಗಿ ಬೆಳೀಲಿ, ಆರೋಗ್ಯ ಕಾಪಾಡ್ಕೊಳ್ಳಿ ಅನ್ನೋದಿರುತ್ತೆ. ಎಷ್ಟು ಮಟ್ಟಿಗೆ ಇದು ರೀಚ್ ಆಗುತ್ತೆ ಅಂತ ಗೊತ್ತಿಲ್ಲ.
ಹಲೋ ಹಲೋ, ಹಾಂ, ಇದ್ದೆ
ಬಟ್ ಡೆಫಿನೆಟ್ಲಿ ಕಾಲೋನಿಯಲ್ಲಿ ಬೆಳೀತಾರೆ ಅವ್ರಿಗೆ, ಕಾಲೋನಿಯಲ್ಲಿ ಇರೋರಿಗೆ, ಅಥವಾ ನಮ್ದು ಒಂದು ಕಾಲೋನಿ ಅಂತ ಅನ್ಕೊಂಡ್ರೆ ಸರ್, ಯಾವುದೇ ಅಪಾರ್ಟ್ಮೆಂಟ್ಸ್ ಆಗಲಿ, ಯಾವುದೇ ಬಿಗ್ ಬಿಗ್ ಜಾಗಗಳಾಗ್ಲಿ ಸರ್, ನನ್ನ ಲೆಕ್ಕದಲ್ಲಿ ಅದು ಕೂಡ ಒಂದು ಕಾಲೋನಿನೇ. ಅದು ಸ್ವಲ್ಪ ಅಲಂಕಾರವಾಗಿರುತ್ತೆ, ಅಲಂಕಾರ ಮಾಡಿರ್ತಾರೆ ಅದಕ್ಕೆ. ಬಟ್ ಇಲ್ಲಿ ಅಲಂಕಾರ ಇರಲ್ಲ ಅಷ್ಟೇನೆ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತ ಪ್ರೆಸ್ ಮತ್ತೆ ಮೀಡಿಯಾದವ್ರಿಗೆ ತುಂಬಾ thank you so much. ನೀವು ನಮಗೆ ಫಸ್ಟ್ ಡೇ ಇಂದ ಇವತ್ತವರೆಗೂ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಸಿನಿಮಾ ರಿಲೀಸ್ ಆಗೋವರೆಗೂ ಮತ್ತೆ ಸಕ್ಸಸ್ ಆಗೋವರೆಗೂ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ತುಂಬಾ ಧನ್ಯವಾದಗಳು. ಹಾಗೆ ಮತ್ತೆ ನಮ್ಮ ಪ್ರೊಡ್ಯೂಸರ್ ಮತ್ತೆ ನಮ್ಮ ಡೈರೆಕ್ಟರ್ ಮಂಜು ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ಮಂಜು ಸರ್ ದೊಡ್ಡ ಕನ್ಸಲ್ಲಿ ನಮ್ಗೊಂದು ಚಿಕ್ಕ ಪಾತ್ರ ಕೊಟ್ಟಿದ್ದಾರೆ, ಕೌಸಲ್ಯ ಅಂತ. ಈ ಕಾಲೋನಿ ಸಿನಿಮಾದಲ್ಲಿ ಕೌಸಲ್ಯ ಆಗಿ ನಾನೊಂದು ಚಿಕ್ಕ ಪಾತ್ರ ಅಭಿನಯಿಸ್ತಾ ಇದ್ದೀನಿ. ಇದೇ ಜನವರಿ 31ಕ್ಕೆ ನಮ್ಮ ಕಾಲೋನಿ ಸಿನಿಮಾ ನಿಮ್ಮ ಮುಂದೆ ಬರ್ತಾ ಇದೆ. ನೀವು ಆದಷ್ಟು ನಿಮ್ಮ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗಳಲ್ಲಿ ಹೋಗಿ ನಮ್ಮ ಸಿನಿಮಾ ನೋಡಿ ನಮ್ಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಂತೀವಿ. Thank you so much.
Thank you Pallavi ಅವರೇ. ಸೊ ಇನ್ನು ಮತ್ತೊಬ್ರು ನಾಯಕಿ ಕೀರ್ತಿ ಭಂಡಾರಿ ಅವರು ನಮ್ ಜೊತೆ ಇದ್ದಾರೆ. So over to Keerthi.
ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಮುಂದೆ ನನ್ನ ಹೊಸ ಸಿನಿಮಾ ಬೇಗೂರು ಕಾಲೋನಿ ಪ್ರಚಾರಕ್ಕೆ ಬಂದಿದ್ದೀನಿ. ಈ ಸಿನಿಮಾ ನನಗೆ ತುಂಬ ಪ್ರಿಯವಾದಿಗೆ. ಇದು ಆ್ಯಕ್ಷನು, ಸಸ್ಪೆನ್ಸು ಮತ್ತು ಇಮೋಷನು ಅಥವಾ ಹೊಂದಿರುವ ಫ್ಯಾಮಿಲಿ ಸಿನಿಮಾ. ನಾನು ನಿಮ್ಮ ಎಲ್ಲರನ್ನೂ ಈ ಸಿನಿಮಾನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ನೋಡಲು ಆಡಿಯನ್ಸ್ ಅಥವಾ ನಿಮ್ಮ ಬೆಂಬಲ ನನಗೆ ತುಂಬ ಮುಖ್ಯ. ಸ್ಪೆಷಲ್ thanks to ಮೀಡಿಯಾಗೆ, audience and the entire team of Begur Colony. ತುಂಬ ಧನ್ಯವಾದಗಳು.
Thank you. ತುಂಬಾ ಚೆನ್ನಾಗಿ ಕನ್ನಡ ಮಾತಾಡಿದ್ರಿ. ನೋಡಿ ಹೇಗೆ ಪ್ರೆಸ್ ಮೀಟ್ ಅಲ್ಲಿ ಆಕ್ಚುಲಿ ನಾರ್ತ್ ಇಂಡಿಯಾದವರು, ಬಟ್ ಅದ್ಭುತವಾದಂತಹ ಕನ್ನಡವನ್ನ ಕಲಿತು ನಿಮ್ಮ ಮುಂದೆ ಮಾತನಾಡುವಂತ ಧೈರ್ಯ ಇದೆಯಲ್ಲ, ಆ ಧೈರ್ಯಕ್ಕೆ ನಾವು, and also for the try ಅಲ್ಲ, ನೀವು ಟ್ರೈ ಮಾಡಿದಿರಲ್ಲ, ಅದು ನಮ್ಗೆ ತುಂಬಾ ಖುಷಿ ಕೊಟ್ಟಿದೆ.
ಮೂವಿನ ಸಪೋರ್ಟ್ ಮಾಡಕ್ ಬಂದಿರುವಂತ ಮಾಧ್ಯಮದವ್ರಿಗೆ ಸ್ಪೆಷಲ್ ಸ್ಪೆಷಲ್ ಆಗಿ ನಮಸ್ಕಾರ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಮೂವಿಲಿ ನಾನು ಇದು ಒಂದು ಸ್ನೇಹಕ್ಕೆ ಒತ್ತು ಕೊಟ್ಟು ಮಾಡಿರುವಂತಹ ಸಿನಿಮಾ. ಈ ಸಿನಿಮಾದಲ್ಲಿ ನಾನು ಇಬ್ಬರು ನಾಯಕರಿಗೆ ಸ್ನೇಹಿತೆಯಾಗಿ ನಾನೊಂದು ಪಾತ್ರನ ನಿಭಾಯಿಸ್ತಾ ಇದ್ದೀನಿ. ಒಂದು ಕಾಲೋನಿ ಅಂತ ಅಂದ್ರೆ ಅದರಲ್ಲಿ ಫ್ರೆಂಡ್ಸ್ ಇದ್ದೇ ಇರ್ತಾರೆ, ಎಲ್ಲ ತರ ಫ್ರೆಂಡ್ಸು ಇರ್ತಾರೆ. ಸೊ ಅದನ್ನ ಮೇನ್ ಆಗಿ ಇಟ್ಕೊಂಡು ನಾವು ಒಂದು ಸ್ನೇಹಿತರ ಗ್ರೂಪ್ ಅಲ್ಲಿ ನಾನು ಇದ್ದೀನಿ. ಸೊ ಸ್ನೇಹಿತರು ಅಂದ ತಕ್ಷಣ ನಂಗೆ ನೆನಪಾಯ್ತು. ಈ ಸಮಯದಲ್ಲಿ ನಮ್ ಒಬ್ರು ಗದರಿ ಸರ್ ಇಲ್ಲ, ಅವ್ರು ನಮ್ ಜೊತೆ ಫ್ರೆಂಡ್ಸ್ ಕ್ಯಾರೆಕ್ಟರ್ ಮಾಡಿದ್ದು, ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಸೊ ಜನವರಿ 31ನೇ ತಾರೀಕು ನಮ್ಮ ಡೈರೆಕ್ಟರ್ ಸರ್ ಶಿವು ಸರ್ ಕನಸು ದೊಡ್ಡ ಪರದೆ ಮೇಲೆ ಬರ್ತಿದೆ. ಸೊ ದಯವಿಟ್ಟು ಎಲ್ಲರೂ ಹೋಗಿ ಸಿನಿಮಾನ ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. Thank you.
ಇವತ್ತು ರಿಲೀಸ್ ಆಗಿರೋ ಸಾಂಗ್ ಜೈ ಭೀಮ್ ಸಾಂಗ್, ಇದ್ರ ಬಗ್ಗೆ ನಾನು ಮಾತಾಡಲೇಬೇಕು. ಫಸ್ಟ್ ಮಂಜು ಸರ್ ಬಂದು ಈ ಸಾಂಗ್ ಮಾಡಬೇಕು ಅಂದಾಗ ಒಂದು ಆಕ್ಚುಲಿ ಈ ಸಾಂಗ್ ನಂಗೆ ಫಸ್ಟ್ ದೊಡ್ಡ ಜವಾಬ್ದಾರಿ. ಹಲವಾರು ಸಾಂಗ್ಗಳು ಬಂದಿದೆ, ಹಲವಾರು ಸೀರಿಯಲ್ ಇದಾವೆ ಸಾಂಗ್ಗಳು, ಹಲವಾರು ಸಿನಿಮಾಗಳಲ್ಲಿದೆ, ಎಷ್ಟೋ ಲ್ಯಾಂಗ್ವೇಜ್ಗಳಲ್ಲಿ ಲೆಕ್ಕ ಇಲ್ಲ. ನಾವೊಂದೇನೋ ವಿಶೇಷವಾಗಿ ಬಂದು ಮಾಡಬೇಕು ಅಂತ ಅನ್ಕೊಂಡಾಗ ಫಸ್ಟ್ ನಮ್ಮ ತಲೆಗೆ ಬಂದಿದ್ದು ಒಂದು ಬಿಗ್ ಸೌಂಡ್, ಒಬ್ರು ದೊಡ್ಡ ಸಿಂಗರ್, ಒಬ್ರು ದೊಡ್ಡ ಲಿರಿಸಿಸ್ಟ್ ಬರಬೇಕು ಅನ್ಕೊಂಡಾಗ ನಮ್ಮ ಭಾರತಕ್ಕೆ ಗ್ರಾಮಿ ತಂದ್ಕೊಟ್ಟಂತ singer Doctor Shankar Mahadevan sir first thought ಬಂದಿತ್ತು. ಸೊ ಅವರ ಒಂದು ದೊಡ್ಡ ಸಪೋರ್ಟ್ಸ್, ಕೊಲಾಬ್ರೇಷನ್, ಈ ಸಾಂಗ್ ಅವರು ಹಾಡ್ಕೊಟ್ಟಿದ್ದು ನಮಗೆ ದೊಡ್ಡ ಶಕ್ತಿ ಅಂತ ಹೇಳ್ಬೋದು. ಜೊತೆಗೆ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಸರ್, ಕೇವಲ ನಾವು ಕೂತ್ಕೊಂಡಾಗ, ನಾನು ಡೈರೆಕ್ಟರ್ ಸರ್ ಪಕ್ಕ ಅವ್ರ ಜೊತೆ ಕೂತ್ಕೊಂಡಾಗ ಕೇವಲ 30 ನಿಮಿಷ ಒಳಗೆ ಬರ್ಕೊಟ್ಟಂತ ಸಾಹಿತ್ಯ ಇದು ನಮಗೆ.
ಒಂದು ಮಹತ್ವ ಇದೆ. ಆ ಸಾಂಗಿಗೆನೆ ಒಂದು ಪ್ಲಾಟ್ ನಡೆಯುತ್ತೆ. ಸೊ ಈ ಸಾಂಗ್ ಬಂದಾಗ ನಿಮಗೆ ಖಂಡಿತ ಖುಷಿ ಆಗುತ್ತೆ. ನಾನು ಸಿನಿಮಾದಲ್ಲಿ ಎಡಿಟಿಂಗ್ ಸ್ಟಾರ್ಟ್ ಮಾಡಿದ್ದು ಆಲ್ಮೋಸ್ಟ್ 1 ಇಯರ್ ಆಗಿದೆ. ಸೊ ಮಂಜು ಸರ್ ಜೊತೆಲೇ ನಾನು ಇವರೆಲ್ಲರೂ ಶೂಟಿಂಗಿಗೆ ಬಂದು ಮುಗಿಸ್ಕೊಂಡು ಹೋದ್ಮೇಲೆ ಅವರೆಲ್ಲ ಏನೇನ್ ಮಾಡಿದ್ದಾರೆ ಎಲ್ಲಾನು ನೋಡಿರ್ತೀನಿ ನಾನು. ಸೊ ನೀವೆಲ್ಲ ನೋಡೋದು ಒಂದು 2.5 ಗಂಟೆ ಮೂವಿ ಆದ್ರೆ ನಾನೊಂದು 10ರಿಂದ 20 ಗಂಟೆ ಮೂವಿ ನೋಡಿರ್ತೀನಿ. ಸೊ ರಿಜೆಕ್ಟ್ ಯಾವ್ದಾವ್ದಾಗಿದೆ, ಯಾವ್ದ್ಯಾವ್ದಿದೆ, ಸೊ ಎಲ್ಲಾನು ಪೋಣಿಸಿ ಒಂದು ಮೂವಿ ತರ ಮಾಡಿ ಅದ್ ನಿಮ್ ಮುಂದೆ ಪ್ರೆಸೆಂಟ್ ಮಾಡೋದಕ್ಕೆ ತುಂಬಾ ಎಫರ್ಟ್ ಹೋಗಿರುತ್ತೆ. ಅದರಲ್ಲಿ ಮಂಜು ಸರ್ದು ಮಾತ್ರ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ ನನಗೆ, because this is my first movie. ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅನ್ನೋ ಇದು ಏನ್ ಭಯ ಇತ್ತು, ಅದೇನಾದ್ರೂ ಹೋಗಿದೆ ಅಂತಂದ್ರೆ ಅದಕ್ಕೆ ಮಂಜು ಸರೇ ಕಾರಣ. Because ಅವರು ಪ್ರತಿಯೊಂದು ಹೆಜ್ಜೆಲೂ ಇಲ್ಲ ನೀವು ಮಾಡ್ತೀರಾ, ನಿಮ್ ಕೈಯಲ್ಲಿ ಎಡಿಟಿಂಗ್ ಆಗುತ್ತೆ, ಮೋಷನ್ ಗ್ರಾಫಿಕ್ಸ್ ಆಗುತ್ತೆ, CG ಆಗುತ್ತೆ, VFX ಆಗುತ್ತೆ, ಪೋಸ್ಟರ್ ಡಿಸೈನ್ ಆಗುತ್ತೆ, ಟೈಟಲ್ ಆಗುತ್ತೆ, ಪ್ರತಿಯೊಂದನ್ನು ನಿಮ್ ಕೈಯಲ್ಲಿ ಆಗತ್ತೆ, ಮಾಡ್ತೀರಾ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿ ಮಾಡಿಸಿ ಈಗ ಏನ್ ಮಾಡಕ್ ಬರಲ್ಲ ಅಂತ ನಾನು ಹುಡುಕ್ಬೇಕು ಆ ತರ ಸ್ಟೇಜಿಗೆ ತಂದಿಟ್ಟಿದ್ದಾರೆ. ಸೊ ಅದು ಎಲ್ಲ credit goes to Manju sir.
Naidu sir ಹೇಳಿದಾಗೆ ತುಂಬಾ ಜನ ಹೊಸ ಕಲಾವಿದರಿದ್ದಾರೆ. ಅದರಲ್ಲಿ ತುಂಬಾ ಟ್ಯಾಲೆಂಟೆಡ್ ಕಲಾವಿದರನ್ನ ನೋಡಿದ್ವಿ. ಹಾಗೇನೆ ನನ್ಗನ್ಸಿದ್ದು ವೈಯಕ್ತಿಕವಾಗಿ ಅವಕಾಶ ವಂಚಿತರು ಅಂತ ಹೇಳ್ತೀನಿ ನಾನು. ಟ್ಯಾಲೆಂಟ್ ಇದ್ರೂ ಕೂಡ ಅವಕಾಶಗಳು ಸಿಕ್ಕಿರ್ಲಿಲ್ಲ ಬಹಳ ಜನಕ್ಕೆ. ಆ ತರದ ಬಹಳ ಜನಕ್ಕೆ ನಮ್ಮ ಡೈರೆಕ್ಟರ್ ಮಂಜು ಅವರು ಅವಕಾಶವನ್ನು ಕೊಟ್ಟಿದ್ದಾರೆ. ಅವರೆಲ್ಲರ ಪರವಾಗಿ ಈ ವೇದಿಕೆಯಲ್ಲಿ ನಾನು ಮಂಜು ಸರ್ ನಿಮ್ಗೆ thanks ಹೇಳ್ತೀನಿ. ಅದ್ರಲ್ಲಿ ನಾನು ಒಬ್ಬ. ಟ್ಯಾಲೆಂಟ್ ಇದ್ರೂ ಕೂಡ ಅವಕಾಶಗಳು ಸಿಕ್ಕಿರ್ಲಿಲ್ಲ, ಬಟ್ ಈಗ ಸಿಕ್ಕಿದೆ. ಅದು ಹೇಗಿದೆ ಅನ್ನೋದು ಸಿನಿಮಾ ಬಂದ ಮೇಲೆ ಗೊತ್ತಾಗುತ್ತೆ. ಸೊ, ಆ ಸಿನಿಮಾ ನೋಡಿ ನೀವು ಅದನ್ನ ಹೇಳಿದ್ರೆ ಖಂಡಿತ ನೀವು ಬರೆಯುವಂತ ಒಂದು ರಿವ್ಯೂ ಅದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ, ಯಾರ ಒಂದು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅನ್ನೋದು. ಅದರಲ್ಲಿ ಯಾರೆಲ್ಲ ಅವಕಾಶಗಳು ಸಿಕ್ಕಿದೆ, ಅದನ್ನ ಯಾರೆಲ್ಲ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅನ್ನೋದನ್ನ ಸಿನಿಮಾ ಬಂದ ಮೇಲೆ ನೋಡೋಣ. ಸೊ ಎಲ್ರಿಗೂ ಆಲ್ the best ಹೇಳ್ತೀನಿ ಇಡೀ ನಮ್ಮ ತಂಡಕ್ಕೆ.
ಅಂತಾನೆ ಇರುತ್ತೆ. ಬಟ್ ನಾನು ವೇಸ್ಟ್ ಖರ್ಚಂತೂ 1 ರೂಪಾಯಿ ಕೂಡ ಮಾಡಿಲ್ಲ ಸರ್. ಪ್ರತಿ 1 ರೂಪಾಯಿ ಕೂಡ ನಾನು ಇರುವಂಥ ದುಡ್ಡನ್ನ ಅಚ್ಚುಕಟ್ಟಾಗಿ ಬಳಸ್ಕೊಂಡು ನಿರ್ಮಾಪಕನ ಪರವಾಗಿ ಮಾತ್ರನೇ ಸಿನಿಮಾ ಮಾಡಿದ್ದೀವಿ ಸರ್. ಕೆಲವೊಂದು ನೀವೇ ನೋಡ್ತಿರ್ತೀರ ಸರ್ ಪ್ರತಿನಿತ್ಯ. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇವತ್ತು ಬೇಕಾಗಿರುವಂಥದ್ದು ಪ್ಲೀಸ್ 2.5 ಸರ್. ಸರ್ ಅವ್ರು ಹೇಳಿದ್ದು ಫೂಟೇಜಸ್ ನಾವು ಅಷ್ಟುದ್ದ ಇಟ್ಕೊಂಡ್ರೆ 10 ಗಂಟೆ 15 ಗಂಟೆನೂ ಬರುತ್ತೆ. ಸಿನಿಮಾಗೆ ಎಷ್ಟು ಬೇಕೋ ಅಷ್ಟನ್ನು ಕರೆಕ್ಟಾಗಿ ಶೂಟ್ ಮಾಡಿದೀವಿ, ಅಷ್ಟನ್ನು ಕರೆಕ್ಟಾಗಿ ತಂದಿದ್ದೀವಿ ಸರ್.